ಸರ್ಕಾರಿ ಜಾಗೆಯನ್ನ ಸರಿಪಡಿಸುವಂತೆ ಗ್ರಾಮಸ್ಥರಿಂದ ಮನವಿ. ಬಸವನಬಾಗೇವಾಡಿ ತಾಲೂಕಿನ ನಾಗರಾಳ ಹುಲಿ ಗ್ರಾಮದಲ್ಲಿ ಸರ್ವೆ ನಂಬರ್ 65ರಲ್ಲಿನ 4 ಎಕರೆ 7 ಗುಂಟೆ ಸರ್ಕಾರಿ ಜಮೀನಿದ್ದು, ಇದರಲ್ಲಿ ಈಗಾಗಲೇ ಒಂದು ಸರ್ಕಾರಿ ಬಾವಿ, ಒಂದು ಡೋಬಿಘಟ್ಟ ಹಾಗೂ ಗ್ರಾಮ ದೇವತೆಯ ಗಂಗಸ್ಥಳ ಪಾದಗಟ್ಟಿ ಇದ್ದು, ಇವುಗಳನ್ನು ಹೊರತುಪಡಿಸಿ ಸದರಿ ಜಮೀನಿನಲ್ಲಿ ಉಳಿದ ಕ್ಷೇತ್ರ ಅಂದಾಜು 2 ಎಕರೆ ಉಳಿದಿರಬಹುದು. ಈ ಕ್ಷೇತ್ರದಲ್ಲಿ ಗ್ರಾಮದ ಸರ್ವ ಸಮಾಜದ ಜನರು ಯಾರೇ ಮೃತರಾದರೂ ಇದೇ ಜಮೀನಿನಲ್ಲಿ ದಹನ ಮಾಡ್ತಾರೆ. ಆದರೆ ಇದೇ ಕ್ಷೇತ್ರದಲ್ಲಿ ನುಡಿದ ಸಮಾಜಕ್ಕೆ ಸ್ಮಶಾನ ಜಾಗ ಮಾಡಿಕೊಡೋದಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಅದಕ್ಕೆ ಗ್ರಾಮದ ಸರ್ವ ಜನರು ತಕರಾರು ಇದ್ದು, ದಯಾಳುಗಳಾದ ತಾವು ಸದರಿಯ ಉತಾರಿನಲ್ಲಿ ಯಾವುದೇ ಬದಲಾವಣೆ ಮಾಡಬಾರದು. ಅದಕ್ಕೆ ಗ್ರಾಮದ ಸರ್ವ ಜನಾಂಗದವರ ತಕರಾರಿರುತ್ತೆ, ಅದಕ್ಕೆ ಯಾವುದೇ ಬದಲಾವಣೆ ಮಾಡಬಾರದು ಅಂತ ಗ್ರೇಡ್ 2 ತಹಸೀಲ್ದಾರ್ SH Arikeri ಅವರಿಗೆ ಮನವಿ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಬಸಣ್ಣ ಬ್ಯಾಳಿ, ಪ್ರಕಾಶ್ ಜಮ್ಮಲದಿನ್ನಿ, ಶಂಕರಪ್ಪ ಹುಲಿಬೆಂಚಿ, ಚಂದಪ್ಪ ಜಡದಾರಿ, ಚಂದ್ರಶೇಖರ್ ಜಮ್ಮಲದಿನ್ನಿ, ಹನುಮಂತ ಮಾರ್ಸನಹಳ್ಳಿ, ಸೋಮಪ್ಪ ನಾಯ್ಕೋಡಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಸಿದ್ದು ಜಮ್ಮಲದಿನ್ನಿ, ಬಸವನಬಾಗೇವಾಡಿ.
ಈಗ ಫಿಲ್ಟರ್ ನೀರು ಅಲ್ಲಿದ್ದ ಉಪಯೋಗ ಅದ ರೀ. ಮತ್ತು ಅದೊಂದು ಪಾದಗಟ್ಟೆ ಅದ ರೀ, ಒಂದು ಡೋಬಿಗಟ್ಟೆ ಅದ ರೀ ಅಲ್ಲೇ. ಅದು ದಾರಿ ಮತ್ತು ಸೆಂಟ್ರ್ ಹಳ್ಳದಾಗೆ ಹಾಯ್ದು ಊರ್ಲಿದ್ದ ಊರಿಗೆ ಒಡ್ಡೋಡಿ ಹೋಗೋ ದಾರಿ ಅದ ರೀ, ಮೇನ್ ದಾರಿ ಅದ ರೀ. ಈಗ ಅದು ಹಳ್ಳ ಉಳ್ದಿದ್ದೇ ಒಂದು ತಾಯಿ ಹಳ್ಳ ಉಳ್ದದ ರೀ. ಎರಡು ಕಡೆ ಒತ್ತುವರಿ ಆಗಿಬಿಟ್ಟದ ರೀ. ಜಮೀನೇ ಕಾಣ್ಲಾರ್ದಂಗೆ ಆಗ್ಯದ ರೀ. ಎರಡು ಕಡೆ ಸೈಡ್ ಒತ್ತುವರಿನೇ ಮಾಡ್ಯಾರ ರೀ.
ನೀವು ಅದನ್ನು ಅಳ್ಯಾಕತ್ತೀರಿ.
ಅದನ್ನೊಂದು ಜರ ಒಮ್ಮೆ ಹದ್ದುಬಸ್ತು ಮಾಡಿಸ್ಬೇಕು.
ಪಂಚಾಯತಿ ಮೆಂಬರ್ ನೀವು ಇರ್ತಿರಲ್ಲ, ಪಂಚಾಯತಿ ಅರ್ಜಿ ಹಾಕಿಸ್ರಿ.
ಈ ಪಂಚಾಯತಿ ಒಂದು ಕೊಡ್ತೀವಿ ರೀ, ಅದನ್ನ ಅರ್ಜಿನೂ ಹಾಕಿಸ್ತೀವಿ ರೀ.
ಹಾಕಿಸ್ಕೊಡ್ತೀವಿ.